Audio Jungle.
ನಮಸ್ಕಾರ, SND news 1ಗೆ ಸ್ವಾಗತ. ನಾನು ಶ್ರೀಧರ್ ಮುತಾಲಿಕ್ ದೇಸಾಯಿ. ಬೃಹತ್ ರಕ್ತದಾನ ಅಭಿಯಾನ ಇಂದು ದಿನಾಂಕ 24/8/2025ರಂದು ಬ್ರಹ್ಮಕುಮಾರೀಸ್ ಗೋಕಾಕ್ ಸೇವಾ ಕೇಂದ್ರದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿದ್ದ ಪ್ರಕಾಶ್ ಮಣಿ ದಾದೀಜಿಯವರ ದಿವ್ಯ ಸ್ಮರಣೆಯ ನಿಮಿತ್ತ ಬೃಹತ್ ರಕ್ತದಾನ ಅಭಿಯಾನ ಏರ್ಪಡಿಸಲಾಗಿತ್ತು. ಸುಮಾರು 40 ಜನ ಯುವಕ ಯುವತಿಯರು ರಕ್ತದಾನ ಮಾಡಿ ಈ ಪುಣ್ಯ ಕಾರ್ಯದಲ್ಲಿ ಸಹಯೋಗಿಯಾದರು. ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯದ ಭಾರತ ಮತ್ತು ನೇಪಾಳ ದೇಶಗಳ ರಾಜಯೋಗ ಸೇವಾ ಕೇಂದ್ರಗಳಿಂದ 1 ಲಕ್ಷ ಯೂನಿಟ್ ರಕ್ತ ಸಂಗ್ರಹ ಮಾಡುವ ಗುರಿ ಇಟ್ಟುಕೊಂಡಿರುವ ನಿಮಿತ್ತ ಗೋಕಾಕದಲ್ಲಿಯೂ ರೋಟರಿ ರಕ್ತ ಭಂಡಾರದ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರಾರಂಭದಲ್ಲಿ ರೋಟರಿ ರಕ್ತ ಭಂಡಾರದ ಮುಖ್ಯಸ್ಥರಾದ ಸೋಮಶೇಖರ್ ಮಗದುಂ ಅವರು ರಕ್ತದಾನದ ಮಹತ್ವ ತಿಳಿಸಿ ಹೇಳಿದರು. ರಾಜಯೋಗಿನಿ ಬ್ರಹ್ಮಕುಮಾರಿ ಸುನೀತಾ ಅಕ್ಕನವರು ಅಭಿಯಾನದ ವಿವರ ತಿಳಿಸಿದರು. ಬ್ರಹ್ಮಕುಮಾರ್ ಹೆಗಡೆಯವರು ವಂದನಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಸಂಪನ್ನವಾಯಿತು.
ಬೇರೆಯವರ ಜೀವ ಉಳಿಸುವುದರಲ್ಲಿ ಭಾಗಿಯಾಗುತ್ತೇನೆ. ನಾನು ರಕ್ತದಾನವನ್ನು ಒಂದು ಪವಿತ್ರ ಮಾನವ ಸೇವೆಯೆಂದು ತಿಳಿದು ಇದನ್ನು ನಿಸ್ವಾರ್ಥ ಭಾವದಿಂದ ಮಾಡುತ್ತೇನೆ. ನಾನು ನನ್ನ ಮಿತ್ರರಿಗೆ, ಪರಿವಾರದವರಿಗೆ ಹಾಗೂ ಸಮಾಜದ ಎಲ್ಲ ಜನರಿಗೂ ರಕ್ತದಾನಕ್ಕಾಗಿ ಪ್ರೇರಣೆ ಮಾಡುತ್ತೇನೆ.
ರಕ್ತದಾನಕ್ಕಾಗಿ ಪ್ರೇರಣೆ ಮಾಡುತ್ತೇನೆ.
ನಾನು ರಕ್ತದಾನದ ಜೊತೆ ಜೊತೆಗೆ
ರಕ್ತದಾನದ ಜೊತೆ ಜೊತೆಗೆ
ಜೀವನದಲ್ಲಿ ಶಾಂತಿ, ಪ್ರೀತಿ, ಬಂಧುತ್ವದ ಭಾವನೆಯನ್ನು ಜಾಗೃತ ಮಾಡುತ್ತೇನೆ. ನಾನು ತಿರಸ್ಕಾರ
जीवन का बहता सार है, वो रक्त है जिससे जीवों में जान है। कल्याण करो, विश्व बंधु निर्माण करो, रक्तदान करो, कल्याण करो। विश्व बंधुत्व से नवयुग निर्माण करो, रक्तदान करो। जीवन का बहता सार है, वो रक्त है जिससे जीवों में जान है। रक्तदान करो, कल्याण करो, विश्व बंधुत्व से नवयुग निर्माण करो। रक्तदान करो, कल्याण करो, विश्व बंधुत्व से नवयुग निर्माण करो। रक्तदान करो।